ಎರಡು ಸಾಲ ಆದ್ರೆ ಅವನು ಇಪ್ಪತ್ತು ಸಾಲ ಮಾಡಿ ಬರ್ತಾನೆ.
ಹೌದಾ?
ಹೌದು, ಅವನನ್ನ ಕಳಿಸಬೇಕು. ಬರ ಹೇಳಿದ.
ಆಯ್ತಾಯ್ತು ಆಯ್ತು ಆಯ್ತು ಆಯ್ತು.
ನಾನೇನು ಕುಣಿಲಿಕ್ಕೆ ಬಂದವಲ್ಲ, ಇಷ್ಟೊತ್ತು ಕುಣಿದವ್ರು ಏನು ಮಾಡಿದ್ದಾರಂತ ಪ್ರಶ್ನೆ ಮಾಡ್ಲಿಕ್ಕೆ ಬಂದವ.
ಮತ್ತೆ ರಾಜೀವನ ಬಜಿತೈಸ ರಾಜೀವನ ಬಜಿತೈಸ ಭಿನ್ನ ಗೋರ ರಾಜಕಾರ್ಯ ಮಾಡ್ಬರೆ ರಾಜಕಾರ್ಯ ಮಾಡ್ಬರೆ ಹೇಗೆ ಮರಾಠಿ ಬೇಡ ರಾಜ ಹೇಳುವ ರಾಜೀವನ ಚಿತ್ತೈಸು.
ಓ ರಾಜೀವನಾಭ,
ನೀವು ಒಮ್ಮೊಮ್ಮೆ ಹೇಳಿದ್ದಕ್ಕೆ ಹೂ ಹಾಕುವುದು ಕಷ್ಟ.
ಹೇಗೆ?
ನೀ ಯಾರಿಗೆ ಹೇಳ್ತೆ ಅಂತ ಗೊತ್ತಾಗುದಿಲ್ಲ.
ಇಲ್ಲ, ನನಗೆ ನಾನೇ ಹೇಳ್ಕೊಳ್ಳುದಿಲ್ಲ.
ಅದಿಲ್ಲ, ಅದು ಹೇಳಿದ್ರು ನೀ ಮಾಡುವುದು ಬಿಡುವುದಿಲ್ಲ.
ಹಾ,
ಬಂದವನೇ ಕುಣಿಲಿಕ್ಕೆ ಬಂದದ್ದಲ್ಲ ಅಂತ ಹೇಳಿದೆ, ಮತ್ತೆ ನಾನು ಸುತ್ತಾರೆ.
ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ನನ್ನ ಮಾತಿನ ಸೂಕ್ಷ್ಮ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಹೌದಾ?
ಹಾ, ಯಾರ್ಯಾರು ಹೇಳಿದಕ್ಕೆ ನಾನು ಕುಣಿಯೋದಲ್ಲ.
ಆಯ್ತಪ್ಪ, ಹಾ, ನೀವೇ ಹೇಳ್ಕೊಂಡು ಕುಣಿ,
ಹಾ, ರಾಜೀವನಾಭ ಅಂತ ಹೇಳಿಲ್ವಾ, ಅದು ಗೊತ್ತಾಯ್ತು ನಾನೇ ಕುಣಿಬೇಕಂತ ಹೇಳಿ. ನಾನು ಯಾರ್ಯಾರಿಗೋಸ್ಕರ ಎಲ್ಲ ಕುಣಿಯುವ, ನನಗೋಸ್ಕರ ಮಾತ್ರ ಕುಣಿಯುವ.
ಬಹಳ ಒಳ್ಳೇದು.
ಹಾ, ಓ ರಾಜೀವನಾಭ, ಎಂತದ್ದಾಯ್ತು?
ಯಾವುದು?
ಯಾವತ್ತಿನ ಹಾಗಿಲ್ಲ ನಿನ್ನ ಮುಖ.
ಇಲ್ಲ ಇಲ್ಲ.
ಮುಖ ಕಮಲ ಎನ್ನುವಂಥದ್ದು ಬಾಡಿ ಬಸವಳಿದು ಹೋಗಿದೆ.
ಹ್ಮ್
ಉದಾಹರಣೆಗೆ ಹೇಳಬೇಕು ಅಂತಾದ್ರೆ, ಕೊಳದಲ್ಲಿರುವಂತಹ ಕಮಲವನ್ನ ಕಿತ್ತು ಬಿಸಿಯದ್ದಾಗ ಬಿಸಿಯದ್ದಾಗಿರುವಂತಹ ಬಂಡೆಕಲ್ಲಿನ ಮೇಲೆ ಎಸೆದದ್ದೇ ಹೌದು ಅಂತಾದ್ರೆ ಸುಟ್ಟು ಕರಟಿ ಕಮರಿ ಹೋದ್ರೆ ಹೇಗಾಗ್ತದೋ ಅದೇ ರೀತಿಯಾಗಿ ನಿನ್ನ ಮುಖ ಉಂಟಲ್ಲ ಪುಣ್ಯಾತ್ಮ.
ಹಾ ಹ್ಮ್ ಹ್ಮ್ ಇವತ್ತು ವರ್ಚಸ್ಸನ್ನೇ ಕಳ್ಕೊಂಡ್ಬಿಟ್ಟೆ, ವರ್ಚಸ್ಸನ್ನೇ ಕಳ್ಕೊಂಡ್ಬಿಟ್ಟೆ.
ಹೌದಾ? ಯಾಕೆ?
ಪ್ರಕರಣ ಬೇರೆ ಅಲ್ವಾ?
ಹಾ
ದ್ವಾರಕ್ಕಿಳಿದ ಎಲ್ರಿಗೂ ಗೊತ್ತುಂಟು, ನಿನಗೆ ಗೊತ್ತಿಲ್ವ?
ಹಾ, ಅಲ್ಲ, ನನಗೆ ಸಮಸ್ಯೆ ಆಗುದು ಮತ್ತೆಂತದ್ದಲ್ಲ, ದಾರುಕನ ಜೊತೆಯಲ್ಲಿ ನೀನಿರುವಾಗ ನಿನ್ನ ಸಮಸ್ಯೆ ಈ ಈ ರೀತಿಯಾಗಿ ಬೆಳೆದದ್ದೇ ಹೌದು ಅಂತಾದ್ರೆ ನಾಳೆ ಅವರು ನನ್ನನ್ನು ಪ್ರಶ್ನೆ ಮಾಡ್ತಾರೆ, ನನ್ನೊಟ್ಟಿಗೆ ನೀನಿರುವುದಲ್ವಾ?
ಹಾ, ಹ್ಮ್ ದಾರುಕನ ಜೊತೆಗೆ ನಾನಿರು.
ಹೌದು, ಮತ್ತೆ ಅವರು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಕೊಡ್ಬೇಕಲ್ವಾ?
ಸರಿಯಪ್ಪ. ದನದ ಜೊತೆ ಕರು ಇರುವುದಲ್ಲ, ಕರುವಿನ ಜೊತೆಗೆ ದನ ಇರುವುದು.
ಅದು ಎಲ್ಲಿದ್ರು ಅದು ಅದು ಎಲ್ಲಿದ್ರು ಅದು ಹಟ್ಟಿಯಲ್ಲೇ ಇರ್ತಾರೆ.
ಅದು ಸರಿ,
ಇಲ್ಲಿ ನೀ ದಾರುಕನ ಜೊತೆ ಇರು.
ಆಯ್ತಪ್ಪ.
ಯಾಕೆ ನಿನ್ ನಿನ್ನ ವಾಹನ ಚಾಲ ಚಲಾವಣೆ ಮಾಡೋದು ನಾನಲ್ವಾ, ಚಾಲಕ ನಾನು ಅಲ್ವಾ?
ಹೌದಪ್ಪ, ಹೌದಪ್ಪ. ಹ್ಮ್,
ಅದಕ್ಕೋಸ್ಕರ ಹೇಳಿ ನನ್ನ ಜೊತೆ ನೀನಿರು.
ಹೌದು,
ಮತ್ತಿವರೆಲ್ಲ ಕೇಳಿರುವ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗ್ತದೆ.
ಕೊಡ್ಬೇಕು.
ಹಾ, ಅದಕ್ಕೋಸ್ಕರ
ಉತ್ತರ ಕೊಡುವ ಸಾಮರ್ಥ್ಯ ಇದ್ದದ್ದು ನಿನಗೆ ಮಾತ್ರ ಇಲ್ಲ.
ಅಲ್ವಾ?
ಹೌದು, ಉತ್ತರ ಹೇಗುಂಟು ಅನ್ನೋದು ಬೇಡ, ಕೊಡುವ ಸಾಮರ್ಥ್ಯ ನಿನಗುಂಟು.
ಹೌದು, ಉತ್ತರ ಬಂದ್ರೆ ಆಯ್ತು, ಅದು ವಿಮರ್ಶೆ ಮಾಡ್ಲಿಕ್ಕೆ.
ಅಡ್ಡಿಲ್ಲ.
ಹಾ, ಹ್ಮ್ ಇದು ಏನ್ ಸಮಸ್ಯೆ ಉಂಟು ನಿಮ್ಗೆ?
ಮೊನ್ನೆ ಒಂದು ಪ್ರಕರಣ ನಡೆದದ್ದು ಗೊತ್ತಿಲ್ವಾ?
ಮೊನ್ನೆ ನಾನಂದ್ರೆ ಕೆಲವೊಂದಿಷ್ಟೆಲ್ಲ ಪ್ರಕರಣ ಕೇಳಿ ಕೇಳಿ ಯಾವ್ದಂತ ಗೊತ್ತಾಗ್ತಿಲ್ಲ ನನಗೆ.
ಹೌದು. ಸೂರ್ಯದೇವನಿಗೆ ಅರ್ಘ್ಯ ಸಮರ್ಪಣೆ ಮಾಡುವ ಕಾಲಕ್ಕೆ ಅರ್ಘ್ಯ ಜಲ ಮಲಿನವಾಯಿತು.
ಹಾ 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 ಯಾರೋ ಕೇಳಿದಾಗ ಉಂಟಪ್ಪ.
ಕೇಳಿದ್ದೆ ಈ ಪ್ರಕರಣ? ಹೌದು, ನಮ್ಮದೇ ಆದದ್ದಲ್ಲ.
ಹೌದೌದು, ಎಲ್ಲ ಹೊಸ್ತು ಹೊಸ್ತು ಮಾಡಿದ್ರೆ ಯಾವ್ದು ನೆನ್ಪಿಟ್ಕೊಳ್ಳೋದು?
ಆಗ ನಾ ಪ್ರತಿಜ್ಞೆ ಮಾಡಿದೆ, ಎಲ್ಲಾ ಹೊಸತು ಹೊಸತು ಮಾಡಿ ಹಳೆದು ಯಾವುದು ನೆನಪಿರುವುದಿಲ್ಲ ನಿನಗೆ.
ಹೌದೌದು, ಅದು ಹೊಸ್ತು ಒಂದೇ ಮಾರ್ಗದ್ದಾದ್ರೂ ತೊಂದ್ರೆ ಇಲ್ಲ, ಇದು ನಾಲ್ಕೈದು ಮಾರ್ಗದ್ದು ಒಂದೇ ಸಲ ಮಾಡ್ಲಿಕ್ಕೆ ಬಂದ್ರೆ ಎಂತ ಮಾಡ್ಲಿಕ್ಕೆ ಆಗ್ತದೆ?
ಹೌದು, ಗೊತ್ತಾಗುದಿಲ್ಲ. ಆಗ ಪ್ರತಿಜ್ಞೆ ಮಾಡಿದೆ, ಅರ್ಘ್ಯ ಜಲ ಮಲಿನ ಮಾಡಿದವ ಯಾರೇ ಆಗಲಿ ಎಲ್ಲೇ ಇರಲಿ, ಇಂದಿಗೆ ಎಂಟು ದಿನಗಳ ಒಳಗಾಗಿ ಅವನ ಕಂಠವನ್ನ ಕತ್ತರಿಸ್ತೇನೆ ಅಂತ.
ಹಾ ಹಾ ಹೌದಾ?
ಹೌದು.
ಅಲ್ಲಿ ದೊಡ್ಡ ಕತೆ ಎಂತ ಉಂಟು ಕೃಷ್ಣಯ್ಯ.
ಹಾ,
ಅರ್ಘ್ಯ ಜಲ, ನೀನೀಗ ಅರ್ಘ್ಯವನ್ನು ಹಿಡ್ಕೊಂಡಾಗ ಅರ್ಘ್ಯ ಜಲ ಮಲಿನವಾಯಿತು.
ಮಲಿನ ಆಯಿತು,
ಅದು ಯಾವುದರಿಂದ?
ಬೆವರಿನಿಂದ ಆದದ್ದು.
ಬೆವರಿಂದ.
ಹೌದು, ಅಶ್ವದ ಬೆವರು.
ಮೇಲೆ ಹೋಗ್ತಾ ಇದ್ದಕ್ಕಂಥದ್ದು ಬೆವರು, ಔಷಧ ಬೆವರು ಬಿತ್ತು, ಮಲಿನ ಆಯ್ತು.
ಹಾ,
ಅಲ್ಲೇ ಅದನ್ನ ಬಿಸಾಡು, ಅಲ್ಲೇ ಮತ್ತೆ ನೀರಿಲ್ವಾ?
ಬಿಟ್ಟೆ. ಉಂಟು.
ಅದನ್ನ ಹೀಗೆ ತಕ್ಕೊಳ್ಳುದು, ತಕ್ಕೊಂಡು ಸೂರ್ಯನಿಗೆ ಒಂದಿಷ್ಟು ಹೇಳ್ಕೊಂಡು ನಾ
ಹಾ, ಏನು ಹೇಳ್ಕೊಂಡು ಬಂದ್ರೆ ಬೈಯುದಾ?
ನಾವು ತಪ್ಪು ಮಾಡ್ಕೊಂಡು ಅವನಿಗೆ ಅಂತ ಅಲ್ಲ, ಒಂದಿಷ್ಟು ಮಂತ್ರ ಹೇಳಲಿಕ್ಕೆ ಉಂಟಲ್ಲ ಮಾರಾಯ, ಅದ್ ನಾನು ಹೇಳುದಿಲ್ಲ, ನೀ ಮಾತ್ರ ಹೇಳುದು.
ಅದೇ ಕೇಳುದು, ಮತ್ತೆ ಹೇಳ್ಕೊಂಡು ಇಲ್ಲ, ಅದು ಅರ್ಗೆ ಕೊಡುವಾಗ ಮಾತ್ರ ಹೇಳುದು.
ಹೌದೌದು, ಆ, ಅದು ಎಷ್ಟು ಮಂತ್ರ ಹೇಳ್ಕೊಂಡು ಈಗ ಅದು ಹೋಯ್ತು. ಆ, ಶುದ್ಧವಾಗಿರುವಂತಹ ಆ, ಇದು ಕೊಡ್ತಾ ಇದ್ದೆ, ಅರ್ಘ್ಯ ಕೊಡ್ತಾ ಇದ್ದೇನೆ, ಸ್ವೀಕರಿಸಬೇಕು ಅಂತ ಹೇಳಿದ್ರೆ ಆ ಸೂರ್ಯದೇವ ನಂಗೆ ಬೇಡ, ನಂಗೆ ಅದೇ ಬೇಕಂತ ಹೇಳ್ತಾನವ.
ಹ. ಈಗ ನಿನ್ನಲ್ಲೇ ಕೇಳ್ತೇನೆ, ನಿನಗೊಬ್ಬ ಮಗ ಇರ್ಬೇಕಲ್ಲ, ಬೇಡ ಬಿಡು ಅಂತ.
ಹ ಬೇಡ ಬಿಡು ಅಂತ ಹೇಳಿದ್ರೆ ನನ್ನ ಮಗ ಬೇಡ ಅಂತ ಹೇಳಿದ್ರೆ ನೀನ್ ಯಾರು?
ಅಲ್ಲ, ಅದಕ್ಕೆ ಕೇಳಿ, ನಿನಗೊಬ್ಬ ಮಗ ಇದ್ದಾಗ ಅವ ಸ್ವಲ್ಪ ಸರಿ ಇಲ್ಲದೆ ಇದ್ದಾಗ ಅವ ಬೇಡ ಮತ್ತೊಬ್ಬ ಮಗ ಇದ್ದಾನೆ ಸಾಕು ಅಂತ ಹೇಳಿದ್ರೆ ಒಪ್ತೀಯ ನೀನು?
ಹ ಹ ಹ ಅದು ಮಗ
ಈಗ ನಿನಗೆ ಹೇಳಿದೆ ನಿನ್ನ ಮಗ ಉಂಟು ಬೇಡ ಬಿಡು ಅಂತ ಹೇಳಿದಾಗ ಒಪ್ಲಿಕ್ಕೆ ಮನಸ್ಸು ಬರಲಿಲ್ಲ.
ಇಲ್ಲ, ಅದು ಹಾಗಾಗುದಿಲ್ಲ, ಅದಕ್ಕೆ ಜೀವ ಉಂಟು ಮಾರ್ರೆ, ಇದಕ್ಕೆ ಜೀವ ಇಲ್ಲ.
ಹಾ, ಅಭಿಮಂತ್ರಿಸಿದ ಜಲಕ್ಕೆ ಜೀವ ಉಂಟು.
ಹೌದಾ?
ಆ ಅದು ಅದು ಕೆಟ್ಟು ಹೋಗಬಾರದು.
ಹಾಗ ಅದಕ್ಕೋಸ್ಕರ ಅದು ಬಿಡು, ಎಂಟು ದಿವಸದಲ್ಲಿ ಕತ್ತರಿಸ್ತೇನೆ ಎನ್ನುವ ಹಾಗೆ.
ಹ, ಕಂಠವನ್ನು ಕತ್ತರಿಸ್ತೇನೆ ಎನ್ನುವಾಗ ಹೇಳಿ ಆಗ ಗೊತ್ತಾಯಿತು ಅರ್ಘ್ಯ ಜಲ ಮಲಿನವಾದದ್ದು ಕುಬೇರ ಪುತ್ರನಾದ ಗಯಗಂಧರ್ವನಿಂದ ಅಂತ.
ಹ ಹ ಹ ಆಗಯ್ಯ
ಹೌದಾ? ಆಗಯ
ಆಗಯ್ಯ ಹೋಗಯ್ಯ.
ಆಗಯ ದಾರುಕ ಆಗಯ, ಅವನೇ ಆಗಯ.
ಹ ಹ ಹೋಗಯ್ಯ ಇದ್ದಾನ?
ಇಲ್ಲ, ಹೋಗ್ಲಿಲ್ಲ, ಇದ್ದಾನೆ. ಅವ ಹೋದ್ರೆ ನಮ್ಮ ಪ್ರತಿಜ್ಞೆ ಆಯ್ತು ಅಂತ ಲೆಕ್ಕ.
ಅಚ್ಚ ಅಚ್ಚ, ನೀ ಅಚ್ಚುತ್ತ ಅಲ್ವಾ?
ಹೌದು,
ನಾನು ಅದೇ ಅರ್ಧದಲ್ಲೇ ಕರೋದಲ್ಲ, ಅದಕ್ಕೆ ಅಚ್ಚ ಅಂತ ಹೇಳಿ.
ಆಯ್ತು ಆಯ್ತು, ಸರಿ.
ಹ ಹ ಹ
ಆಗ ಪ್ರತಿಜ್ಞೆ ಮಾಡಿ ಆಮೇಲೆ ಗೊತ್ತಾಯ್ತು, ಎಲ್ಲಾ ಕಡೆ ಹುಡುಕಿದಾಗ ಸುಳಿವು ಸಿಗ್ಲಿಲ್ಲ, ಕೊನೆಗೆ ಸಿಕ್ಕಿತು ಕಾಮ್ಯಕಾವನದಲ್ಲಿ ಪಾಂಡವರ ಬಳಿಯಲ್ಲಿ ಆಶ್ರಯ ಪಡೆದಿದ್ದಾನೆ ಅಂತ.
ಹ ಹ ಹೌದಾ?
ಮುಗೀತಲ್ಲ ಪ್ರಕರಣ, ಮುಗಿದಾಗೆ ಇನ್ನು ಪ್ರಸಂಗ ಮುಂದೆ ಹೋಗುವುದಿಲ್ಲ.
ಯಾಕೆ ಯಾಕೆ?
ಪಾಂಡವರಲ್ಲಿ ಅಲ್ಲಿ ಹೋದದ್ದೇ ಹೌದು ಅಂತಾದ್ರೆ, ನಿನ್ನ ವೈರಿ ಅಂತ ಗೊತ್ತಾದದ್ದೇ ಹೌದು ಅಂತಾದ್ರೆ, ನಿನ್ನ ಭಾವ ಪಾರ್ಥ ಬಿಡುವುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಕೊಂದಾಯ್ತಾ ಕಾಣ್ತದೆ.
ಅವ ಬಿಡ್ಲಿಲ್ಲ, ಅದೇ ಆದದ್ದು.
ಎಂತ? ಹಾ ಹಾ
ಅಭಯ ಕೊಟ್ಟಿದ್ದಾನಂತೆ, ಅಣ್ಣ ಧರ್ಮಜನ ಪಾದದಾಣೆಯಾಗಿಯೂ ನಿನ್ನ ಪ್ರಾಣಕ್ಕೆ ನಾನೇ ಹೊಣೆಗಾರ ಎನ್ನುವ ಹಾಗೆ.
ಹಾ ನಿನಗೆ ಹೀಗೆ ಆಗಬೇಕು.
ಯಾಕೆ
ನೀನು ಕೆಲವರನ್ನೆಲ್ಲ ಎಲ್ಲಿ ಇಡಬೇಕು ಅಲ್ಲಿ ಇಡ್ಲಿಲ್ಲ.
ಇವತ್ತು ಗೊತ್ತಾಯ್ತು ನನಗೆ.
ಅದು ನನ್ಗೂ ನನ್ಗೂ ಈಗಲೇ ಗೊತ್ತಾದದ್ದು. ಅಲ್ಲದೆ ಹೋದ್ರೆ ಅಂತಹ ಪಾಂಡವರನ್ನ ಎತ್ತರದ ಸ್ಥಾನದಲ್ಲಿಟ್ಟೆ, ಅದೇ ಆ ಸ್ಥಾನದಲ್ಲಿ ನನ್ನನ್ನಿಟ್ಟದ್ದೇ ಹೌದು ಅಂತಾದ್ರೆ ಗಯನ ಪ್ರಕರಣ ಆ ದಿವಸ ಮಲಿನ ಆ ದಿವಸನೇ ನಾನು ಮುಗಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ಈಗ ಕಾಲಿಗೆ ಹಾಕುವಂತಹ ಪಾದರಕ್ಷೆಯನ್ನ ಬೆಲೆ ಉಂಟು ಎನ್ನುವ ಕಾರಣಕ್ಕಾಗಿ ತಲೆ ಮೇಲೆ ಇಟ್ಕೊಳ್ಳಿಕ್ಕೆ ಆಗುವುದಿಲ್ಲ.
ಹ್ಮ್ ಅದಕ್ಕೆ ನೀನು ಸಾರಥಿ. ಅಷ್ಟೇ ಅಷ್ಟೇ, ಮತ್ತೆ ಮುಂದುವರಿಸಬೇಡ ಅಷ್ಟೇ.
ಆದ್ರೂ ಕ್ರಯ ಹೆಚ್ಚುಂಟು ನಮಗೆ.
ಹೌದಪ್ಪ, ಹೆಚ್ಚುಂಟು.
ಹಾ ಹೌದು, ಗೊತ್ತಾಯ್ತಾ?
ವಿಷಯ ಗೊತ್ತಾಯ್ತು. ಆಗ
ಅದ ಈ ಪಾಂಡವರಿಗೆ ಪಾಂಡವರು ಇಟ್ಕೊಂಡಿದ್ದಾರೆ, ಇಟ್ಕೊಂಡು ರಕ್ಷಣೆ ಕೊಟ್ಟಾಗಿದೆ, ಬಿಡುವುದಿಲ್ಲ ಅಂತ ಹೇಳುದು.
ಹೌದು, ಅಲ್ಲ, ರಕ್ಷಣೆ ಕೊಟ್ಟಾಗಿದೆ, ಬಿಡುವುದಿಲ್ಲ ಅಂತ ಹೇಳಿದ್ದಾರೆ. ಹೌದು.
ನೀನ್ ಮಾಡಿದ ತಪ್ಪಲ್ಲೇ.
ಹ್ಮ್
ನೀನ್ ಆ ದಿವಸ ಕುಂತಿಗೆ ಹೇಳಿದ್ದಲ್ವಾ, ಅಯಂ ಪ್ರಾಣಾಹಿ.
ಮಮ ಪ್ರಾಣ ಹಿ ಪಾಂಡವ, ಮಮ ಪ್ರಾಣ ಹಿ ಪಾಂಡವ.
ನಾನು ನಾನು ಕೇಳುವಾಗ ಅಯಂ ಪ್ರಾಣ ಅಂತ.
ನೀನು ಇದ್ದದ್ದಲ್ಲಲ್ವಾ?
ಹೌದು, ಮಮ ಪ್ರಾಣ ಹಿ ಪಾಂಡವ ಎನ್ನುವ ಹಾಗೆ ಆ ಕುಂತಿದೇವಿಗೆ ಮಾತು ಕೊಟ್ಟ ಪ್ರಕಾರವಾಗಿ ಅವರನ್ನು ರಕ್ಷಣೆ ಮಾಡ್ತಾ ಇದ್ದವನು ನೀನು.
ಹ್ಮ್ ಹ್ಮ್ ಹ್ಮ್
ಈಗ ನೋಡು, ನಿನ್ನ ವೈರಿಯನ್ನು ಅವರು ರಕ್ಷಣೆ ಮಾಡ್ತಾ ಇದ್ದಾರೆ, ನಿನ್ನ ರಕ್ಷಣೆ ಮಾಡುವುದು ಯಾರು?
ಹ್ಮ್ ಅದು ಹೇಳುದು, ನಮ್ಮ ರಕ್ಷಣೆ ನಾವು ಮಾಡಿಕೊಳ್ಳುವಲ್ಲಿ, ವೈರಿಯನ್ನ ಬಿಡಿಸಿಕೊಳ್ಳುವಲ್ಲಿ ಸಂಧಾನ ಪ್ರಕ್ರಿಯೆ ಅಂತ ಒಂದುಂಟು.
ಹಾ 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 ಹೌದೌದು.
ಸಂಧಾನ ಕಾರ್ಯವನ್ನ ಕೈಗೆತ್ತಿಕೊಂಡೆ.
ಹಾ
ಪ್ರಥಮದಲ್ಲಿ ಸಂಧಾನಕ್ಕಾಗಿ ಸುಭದ್ರೆಯನ್ನ ಕಳುಹಿದರು.
ಹಾ ನಿಂಗೆ ಯಾರು ಹೇಳುದು ಮಾರ್ರೆ?
ಸುಭದ್ರ ಸಂಧಾನ ಮುರಿದೋಯ್ತು.
ಮುರಿದೋದ್ರೆ ಮತ್ತೆ ಒಳ್ಳೇದಾಗ್ಲಿಕ್ಕೆ ಉಂಟ?
ಹ
ಈ ರಾಜಕೀಯಕ್ಕೆ, ಯುದ್ಧ ರಂಗಕ್ಕೆ ಹೆಣ್ಣು ಮಕ್ಕಳನ್ನೆಲ್ಲ ಕಳಿಸಿದ್ರೆ ಪ್ರಯೋಜನ ಆಗುವುದಿಲ್ಲ.
ಹೌದಾ?
ಹೋಗ್ತಾರೆ, ಪ್ರಯೋಜನ ಏನಾಗುವುದಿಲ್ಲ.
ಹ
ಈಗ ಅವರಿಗೆಲ್ಲ ಒಂದು ಎಪ್ಪತ್ತರಷ್ಟೆಲ್ಲ ಬರ್ಬೇಕು ಅಂತೆಲ್ಲ ಮಾತಾಡ್ತಾರೆ, ಅದಲ್ಲ. ಹೋದ್ರು ಏನು ಪ್ರಯೋಜನ ಆಗುವುದಿಲ್ಲ.
ಇವತ್ತು ಗೊತ್ತಾಯ್ತು ನನಗೆ, ಸಂಧಾನ ಮುರಿದು ಬಿತ್ತು.
ಹ ಹ ಏನು?
ಆಗ ಯೋಚನೆ ಮಾಡಿದೆ, ಈ ಸಂಧಾನ ಎನ್ನುವುದು ಊರ್ಜಿತವಾಗಿರಬೇಕು ಅಂತಾದ್ರೆ ಇಲ್ಲಿ ಸಂಧಾನ ಮಾಡುವ ಸಾಮರ್ಥ್ಯ ಇರುವುದು ಒಬ್ಬನಿಗೆ.
ಹಾ ಹಾ ಯಾರಿಗೆ?
ಆವತ್ತು ರಾವಣನ ಸಮೀಪ ಒಬ್ಬ ಸಂಧಾನಕ್ಕೆ ಹೋಗಿದ್ದ.
ಹಾ ಹಾ ಆ ರಾವಣನ ಜೊತೆಯಲ್ಲಿ ಅಂಗದಲ್ಲ ಹೋದಿದ್ದ.
ಯಾರು? ಆ ಅಂಗದ.
ಹಾ ಹಾ
ಆವತ್ತು ಸಂಧಾನಕ್ಕೆ ಅಲ್ಲಿ ಆ ಮಂಗ ಹೋಗಿದೆ.
ಈಗ ಈ ಮಂಗನನ್ನು ಹೇಳು, ಬಾಯ್ಬಿಟ್ಟು ಹೇಳು ಮಾರಾಯ.
ನೀ ಸುಮ್ಮನೆ ಯಾಕೆ ಮೈ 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 ಮೇಲೆ ಹಾಕೊಳ್ಳೋದು?
ಮೈ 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 ಮೇಲೆ ತಕ್ಕೊಳ್ಳೋದಲ್ಲ, ನೀ ಹೇಳುದು ಹೇಗಂತ ಗೊತ್ತುಂಟು ನನಗೆ.
ಅಲ್ಲಪ್ಪ,
ಮಂಗವೇ ಹೋಗ್ಲಿ ಮಾನವನೇ ಹೋಗ್ಲಿ, ಆಗಿರುವಂತ ಆಗುವಂತಹ ಕೆಲಸ ಆಗ್ತದಲ್ವಾ, ಅದು ಮುಖ್ಯ.
ಹಾಗಲ್ಲ, ಹಾಗೆ ಹೇಳಿದಲ್ಲ ನಾನು. ಅಂದು ಆ ಮಂಗ ಹೋಗಿದೆ, ಹಾಗಂತ ಇವತ್ತು ಈ ರಂಗ ಹೋಗ್ಲಿಕ್ಕಾಗುದಿಲ್ಲ, ನೀನು ಹೋಗ್ಬೇಕು ಅಂತ
ಹಾ ಹಾ ಹೇಳಿ ಬಾಯ್ ಬಿಟ್ಟು ಹೇಳು, ಮಂಗನೇ ಮಂಗನೇ ಹೋಗ್ಬೇಕು ಅಂತ ಹೇಳಿ.
ನಾನು ಹೇಳುದಿಲ್ಲ.
ಹಾ
ಈಗ ಸಂಧಾನ ನಿನ್ನಿಂದ ಆಗಬೇಕು.
ಹಾ ಹೌದಾ?
ಹೌದು, ಸಂಧಾನ
ಸಂಧಾನ ನಿಮ್ಗೆಲ್ಲ ಈಗ ನೆನಪಾಗುದು ನಮ್ಮದ.
ಹ್ಮ್
ಈ ಮೊದ್ಲೆಲ್ಲ ಕಳಿಸೋರ್ನೆಲ್ಲ ಕಳಿಸಿ ಆದ್ಮೇಲೆ ಇನ್ ಯಾರೂ ಪ್ರಯೋಜನಕ್ಕಾಗುವುದಿಲ್ಲ ಅನ್ನುವಾಗ ಈ ದಾರುಕ್ನವ್ರು ನಿಮ್ಗೆ ಗೊತ್ತಾಗು ನೆನಪಾಗುದಲ್ಲ.
ಹ್ಮ್ ಮೂಲಧನ ವಿನಿಯೋಗ ಮಾಡುವುದೇ ಹಾಗೆ ಅಲ್ವಾ?
ಹೇಗೆ?
ಕೊನೆಯಲ್ಲಿ ಯಾವುದು ಇಲ್ಲ ಅಂತ ಆದಾಗ ಮೂಲಧನ ತೆಗೆಯುವುದು, ಇದ್ದದನ್ನ ಬಳಸುವುದಂತ.
ಹಾ, ಕೊನೆಯಲ್ಲಿ ಹಾ, ಅದಕ್ಕಿಂತ ಮುಂಚೆ ಎಲ್ಲ ಇದ್ದದ್ದನ್ನ ಇದ್ದದ್ದನ್ನ ಬಳಸಿ ಅವ್ರ ಹತ್ರ ಆಗುದಿಲ್ಲ ಅನ್ನುವಾಗ ಬೇಡದ ಹೋದಕ್ಕೆ ನಾನು ಈಗ
ಹೌದು, ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ನೀನು ಜನವ.
ಅಂದ್ರೆ ಇದೀಗ ಯಾವುದು ಆ
ಸಣ್ಣದ್ರಲ್ಲಿ ಪ್ರಯೋಜನ ಕಾಣಲಿಲ್ಲ, ಹಾಗಾಗಿ ನೀನು ದೊಡ್ಡವು ಹೋಗ್ಬೇಕು ಅಂತ
ವಿಫಲ ಆದದ್ದು ಫಲ ಕಾಣಬೇಕು ಅಂತ ಆದ್ರೆ ದಾರುಕ ಹೋಗಬೇಕು ತಾನು.
ಹೋಗ್ಬೇಕು ಅಂತ.
ಹೋಗ್ತೇನೆ, ತೊಂದರೆ ಇಲ್ಲ.
ಹ್ಮ್ ಏನು?
ಆದ್ರೆ ಒಂದು ಹೋದಾಗ ಆ ಸಂಧಾನ ಮಾಡ್ತೇನೆ, ಅದು ಒಪ್ಪಿದ್ರಾಯ್ತು.
ಆ ಹ್ಮ್
ಒಂದು ವೇಳೆ ಒಪ್ಪಲಿಲ್ಲ ಅಂತ ಆದ್ರೆ ಹಿಂದೆ ಮುಂದೆ ನೋಡುವುದಿಲ್ಲ ನಾನು.
ಅದು ಗೊತ್ತುಂಟು,
ಹಿಂದೆ ಮುಂದೆ ನೋಡಿದ ಸರಿ ಹಾಕ್ತೇನೆ ನಾನು.
ನನಗೂ ಅದೇ ಆಸೆ ಆಗಿತ್ತು.
ಅಲ್ಲ, ಮತ್ತೆ ನಿನ್ನ ಭಾವ ಮತ್ತೆ ಅವ ಏನೋ ಏನಕ್ಕೇನೋ ಆದ ದಾರುಕನಿಂದ.
ಹಾ ಛೇ, ಯಾವ ಬೇಸರವೂ ನನಗಿಲ್ಲ.
ಹ ಏನು
ಸ್ಪಷ್ಟ ಹೇಳ್ತೇನೆ, ನೀನಲ್ಲಿಗೆ ಹೋಗಬೇಕು, ಸಂಧಾನದಲ್ಲಿ ಮಾತನಾಡಬೇಕು. ಸಂಧಾನ ಆಗದೆ ಇದ್ದರೂ ತೊಂದರೆ ಇಲ್ಲ, ನಾಲ್ಕು ಬೀಳದೆ ಬರಬೇಡ.
ಹ್ಮ್ ನೀ ಫಸ್ಟ್ ಹೇಳ್ದಾಗೆ ಮಾಡ್ತೇನೆ. ನೀ ಮೊದ್ಲು ಹೇಳಿ, ಫಸ್ಟ್ ಹೇಳ, ನೀ ಈಗ ಹೇಳ್ದೆ ಅದೇ ಅದೇ ಹೌದೌದು ಹೌದೌದು ಹಾ
ನಾನು ಸ್ಪಷ್ಟ ಹೇಳಿದಾಗ ನಾನು ಸ್ಪಷ್ಟ ಹೇಳಿದಾಗೆ ನೀ ಸ್ಪಷ್ಟವಾಗಿ ಮಾಡಬೇಕು ಅಲ್ವಾ? ಅದು ಒಂದೊಂದು ಸಂದರ್ಭ ಸ್ಪಷ್ಟ ಅನ್ನೋದು ನಾಲಿಗೆ ತಿರುಗಿದ ಹಾಗೆ ಆಗ್ತದೆ.
ಹಾ ಹೌದು, ನೀ ಸರಿ ಹೇಳಿದ್ದೆ, ನಾ ನಾನು ಸರಿ ಹೇಳಿದ್ದೆ.
ಅಲ್ಲ ಹೌದು, ನೀನ್ ಸರಿ ಹೇಳಿ. ಈಗ ಅಲ್ಲಿ ಹೋಗಿ ನೀನು ಮತ್ತೆ ಇದೇ ಭಾಷೆಯಲ್ಲಿ ಅಲ್ಲಿ ಮಾತಾಡಿದ್ರೆ ನಗ್ಲಾಕ ವ್ಯಾಕರಣದಲ್ಲಿ ಎಲ್ಲ ಬರೆದಿಟ್ಟಿದ್ದೇನೆ.
ಹಾ ಭಾಷೆ ಎಲ್ಲದು ಒಂದೇ, ಅರ್ಥ ಆಗೋರಿಗೆ ಅರ್ಥ ಆದ್ರೆ ಸಾಕಾಗ್ತದೆ. ಬರೇ ಸುಮ್ಮನೆ ಅವ್ರು ನೋಡುವುದಲ್ಲ, ಏನಾದ್ರೂ ಒಂದು ಮನೋರಂಜನೆ ಬೇಕು ಅಂತ ನೋಡ್ತಾರೆ ಅಲ್ವಾ?
ಹೌದು, ಹ್ಮ್
ಭಾಷೆಯಲ್ಲಿ ವಿವಿಧತೆ ಇದ್ದಾಗ ಸ್ವಲ್ಪ ಮನೋರಂಜನೆ ಬರ್ತದೆ ಅಲ್ವಾ?
ಹೌದಪ್ಪ, ಎಲ್ಲದೂ ಒಂದೇ ಎನ್ನುವ ಕಾರಣಕ್ಕಾಗಿ ಎಲ್ಲದನ್ನು ಒಮ್ಮೆಲೆ ಸ್ವೀಕರಿಸುವುದಕ್ಕಾಗುವುದಿಲ್ಲ.
ಹಾ ಹಾ ಈಗ ಬಿಸಿಯಲ್ಲೇ ಹೋಗ್ಬೇಕು, ಈಗ
ತೊಂದರೆ ಇಲ್ಲ, ಬಿಸಿಯಲ್ಲೇ ಹೋಗಬೇಕು, ಬಿಸಿಯಲ್ಲೇ ಮುಗಿಬೇಕು, ಬಿಸಿಯಲ್ಲೇ ಬೀಳ್ಬೇಕು.
ಹಾ ಬೀಳ್ಬೇಕಲ್ವಾ? ಹಾ ನಾಲ್ಕು
ನಾಲ್ಕಿಂತ ಬೀಳದೆ ಬರಬೇಡ ಅಂತ ಹೇಳುದು ಅಷ್ಟೇ.
ನಾಲ್ಕು ಬೀಳ್ದೆ.
ಹೌದು,
ಈಗ ಸ್ವಲ್ಪ ಆಲೋಚನೆ ಮಾಡ್ಬೇಕಾಗ್ತದೆ.
ಯಾವುದು
ಈಗ ಬೀಳ್ಬೇಕಾದದ್ದು ಅವ್ರೀಗ ನನ್ಗ.
ಅದು ಅದು ಕೊಡುವವನಿಗೂ ತಿನ್ನುವವನಿಗೂ ಬಿಟ್ಟದ್ದು.
ನಾನು ನಾನು
ನನಗೆ ನೀನು ಬೀಳದೆ ಬರಬೇಡ ಅಂದ್ರೆ ನೀನಲ್ಲ, ನೀನು ನಿನ್ನಿಂದ ಅವರಿಗೆ ಬೀಳದೆ ಬರಬೇಡ.
ಹಾ ಅವ್ರಿಗೆ ಬೀಳದೆ ಮತ್ತು ನಾನು ಹೋದ್ಮೇಲೆ ಯಾರಿಗೆ ಬೀಳ್ತದಂತ ಗೊತ್ತುಂಟಲ್ಲ ನಿಂಗೆ?
ವಿಷಯ ಎಲ್ಲ ಇದರಲ್ಲಿ ಬರೆದಿದ್ದೇನೆ.
ಅಲ್ಲ, ಇದೆ ಅಂತ ಅದಕ್ಕೆ.
ಮತ್ತೆ ನೀನು ಮಾತಾಡ್ಲಿಕ್ಕೆ ಪ್ರಾರಂಭ ಆದ್ರೆ ಏನ್ ಹೇಳ್ತೆ ಅಂತ ಹೇಳಲಿಕ್ಕಾಗುದಿಲ್ಲ.
ಅಯ್ಯ, ಇದ್ದ ವಿಷಯ ಹೇಳ್ತೇನೆ ಅಲ್ಲ, ಇದ್ದ ವಿಷಯ ಸ್ವಲ್ಪ ಹೇಳಿದ್ರು ಬೇಡದೆ ಹೋದದ್ದು ತುಂಬಾ ಹೇಳ್ತೇನೆ ಅಂತ ಗೊತ್ತುಂಟು ನನ್ಗೆ.
ಹಾಗಲ್ಲ, ಬೇಗ ಮುಗಿಬೇಕು ಅವಧಿ. ಹಾಗಾಗಿ ಇರುವ ವಿಷಯ ಪೂರ್ತಿ ಇದ್ರಲ್ಲುಂಟು.
ಇದರಲ್ಲಿ ಅವ್ರಿಗೆ ಕೊಟ್ಟು ಒಂದು ವೇಳೆ ಒಪ್ಪಿದ್ದೆ ಹೌದು ಅಂತ ಆದ್ರೆ ಆ ಹೌದು, ಮಾರ್ಮಲೆತ್ತು ನಾಲ್ಕು ಪೆಟ್ಟು ಕೊಟ್ಟು ಬರ್ತಾನೆ.
ಹಾ ಹ್ಮ್ ಒಪ್ಪಿದರೆ ಸಂಧಾನ ಆಯ್ತು, ಅದಲ್ಲ ಅಂತಾದ್ರೆ ದ್ವಾರಕೆಯ ಮೂಗೊಂದು ಉಳಿಲಿ.
ಆಯ್ತಾಯ್ತು.
ನೀನೇ ಯಾವ
ಈಗ ಇಲ್ವಾ, ನಿನ್ ಮುಖ ನೋಡಿದ್ರೆ ಹೇಳ್ತದೆ.
ಏನಂತ?
ಎಷ್ಟು ದಿವಸ ಆಯ್ತು ಕುಡಿದೆ ನೀನು?
ಯಾವುದು?
ಹಾಲು, ಮೊಸರು, ಬೆಣ್ಣೆ ಇತ್ಯಾದಿ ಇತ್ಯಾದಿ.
ಏಳು ದಿವಸ ಆಯ್ತು.
ಏಳು ದಿವಸ ಆಯ್ತು. ಕುಡಿದಿದ್ದವರ ಮುಖ ನೋಡ್ಲಿಕ್ಕೆ ನನ್ಗಾಗುದಿಲ್ಲ.
ನನಗೆ ಇವತ್ತು ಗೊತ್ತಾಯ್ತು. ನಾನು ಹಾಲು ಮೊಸರು ಮಜ್ಜಿಗೆ ಬೆಣ್ಣೆ ಕುಡಿದೇ ಇದ್ದದ್ದು ನಿನಗೆ ಗೊತ್ತಾಯ್ತು, ನೀನು ಕುಡಿದೇ ಇದ್ದದ್ದು ಇವತ್ತು ನನಗೆ ಗೊತ್ತಾಯ್ತು.
ಹ್ಮ್ ಹೇಗೆ? ಹಾ, ನಾ ಸರಿ ಇದ್ದೇನಂತ. ಬೇರೆ ದಿವಸ ನಾ ಸರಿ ಇಲ್ಲ, ಇಷ್ಟೊತ್ತು ಕುಡ್ಕೊಂಡೇ ಇರುವುದಂತವ.
ಹಾಗಲ್ಲ.
ಹಾ, ಕುಡಿದ್ರೆ ಏನಾಗ್ತದಪ್ಪ ಹಾಲು ಮೊಸರೆಲ್ಲ ಅಲ್ವಾ?
ಹ್ಮ್
ಅದಕ್ಕಾಗಿ ಇನ್ನು ಈ ಪ್ರಕರಣಗಳೆಲ್ಲ ನಿನ್ಗೊಂದು ರೀತಿ ತಲೆ ಬಿಸಿ ಇದ್ದದಲ್ವಾ?
ಹ್ಮ್
ಪ್ರಸ ಈ ಪ್ರಕರಣಕ್ಕೊಂದು ಮುಕ್ತಾಯ ಆಗ್ತದೆ.
ಅದಕ್ಕಾಗಿ ನಿನ್ನ ತಲೆಗೊಪ್ಪಿಸಿದಲ್ವ ಇದು?
ಅದಕ್ಕೋಸ್ಕರ ಒಳಗಡೆ ಹೋಗು, ಹಾಲು ಮೊಸರು ಬೆಣ್ಣೆ ಎಷ್ಟು ಬೇಕು ಅಷ್ಟನ್ನ ಕುಡ್ಕೊಂಡು ಗಟ್ಟಿ ನಿದ್ದೆ ಮಾಡು.
ಹಾ ಹಾ ಹ್ಮ್ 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 ದಾರುಕ ದ್ವಾರಕೆಯ ಮೂಗು.
ನಾ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತೇನೆ. ದ್ವಾರಕೆ ಮೂಗು.
ಸಂಧಾನ ಆದ್ರೆ ಸಂಧಾನ, ಅದಲ್ಲ ಅಂತಾದ್ರೆ
ಹಾ ಹಾ ಇವಾಗ ಈ ದಿವಸಕ್ಕೆ ನಾನು ಕಾಯ್ತಾ ಇದ್ದೆ. ಒಳ್ಳೆಯ ಪರಾಕ್ರಮ ಕಂಠೀರವ, ಒಳ್ಳೆಯ ಪರಾಕ್ರಮ ಕಂಠೀರವ.
ಯಾ ಅಲ್ಲ ಅಲ್ಲ ಅಲ್ಲ, ನಂದಾಯ್ತು ನಂದಾಯ್ತು.
ನೀವು ಕುಡಿಲಿಕ್ಕುಂಟ ಇದು? ಮುಂದಾಯ್ತು ಮಾತಾಡಿ.
ಎಂತ ಮಾತಾಡುದು ವಿಷಯ ಎಂತ?
ನೀವು ಈ ರಂಗಕ್ಕೆ ಪ್ರಥಮ ಬರುವುದಾ?
ಹಾ ಅದು ಹೌದು ಹೌದು, ಮೊದಲ ಅಪರೂಪಕ್ಕೆ, ಈಗ ತೊಂದರೆ ಇಲ್ಲ.
ಇಲ್ಲಿ ಹೌದಾ?
ಹೌದು,
ಈಗ ಬಳಿರೆ ಪರಾಕ್ರಮ ಕಂಠೀರವ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು?
ಬಲ್ಲಿರೇನೆ ಅದು ಬಳಿ.
ಅದ್ ನಾ ಅದ್ ನಾ ಹೇಳಿ
ಹಾ ಅದು ನೀವು ಹೇಳಿ ಆಯ್ತಲ್ಲ, ಮತ್ತೆ ನಮ್ಗೆ ಹೇಳಲಿಕ್ಕೆ ಏನಿಲ್ಲ ಅಂತ ಸುಮ್ಮನೆ ಕೂತಿದ್ದೆ.
ಅದು ಹೇಳಿ ಅಂತ ನಾನು ಸೂಚನೆ ಕೊಟ್ಟಿದ್ದೀಗ.
ಹೇಳ್ಬೇಕಾ?
ಹೇಳಿ.
ಬಳಿರೆ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ದ್ವಾರಾವತಿ ಯಾರು ಅಂತ ಕೇಳಿದ್ದೀರಿ?
ಕೃಷ್ಣ ಬಲರಾಮರು ಅಂತ ಕೇಳಿದ್ದೇವೆ ಅಲ್ವಾ?
ಬರೇ ಕೇಳಿದ್ರೆ ಕೃಷ್ಣ ಕೃಷ್ಣ ಬಲರಾಮರು, ಬಲರಾಮ ಕೃಷ್ಣ ಬಿಟ್ರೆ ಮತ್ತೆ ಎಂತದ್ದು ನಿಮ್ಗೆ ಗೊತ್ತಿಲ್ಲ.
ಜನ ಬದಲಾಯ್ತು ಹೇಗೆ ಹೇಗೆ? ಹಾ
ಬರೇ ಅರಸ ಮತ್ತು ಮತ್ತೊಬ್ಬ ಇದ್ರೆ ಸಾಕಾಗುವುದಿಲ್ಲ ಸ್ವಾಮಿ, ಅದ್ರ ಜೊತೆಯಲ್ಲಿ ಒಂದಿಷ್ಟು ಜನವೂ ಬೇಕಾಗ್ತದೆ.
ಮತ್ತೆ? ಹೌದಪ್ಪ,
ರಾಜ್ಯ ಎನ್ನುವಂಥದ್ದು ಸಮೃದ್ಧಿಯಾಗಿ ಹೋಗ್ಬೇಕು ಅಂತ ಆದ್ರೆ ಈ ದ್ವಾರಾವತಿಗೆ ಹೆಸರು ಬಂದದ್ದು ಹೇಗೆ ಗೊತ್ತುಂಟ?
ಹೌದು ಹೌದು ಹೌದು. ಹೇಗೆ?
ನನ್ನಿಂದ.
ಹೌದಾ? ಹಾ
ದಾರುಕಿ ಇದ್ದ ಕಾರಣ ಇದಕ್ಕೆ ದ್ವಾರಾವತಿ ಅಂತ ಬಂದದ್ದು.
ಹೌದಾ?
ಹಾ, ಮತ್ತೆ ಇಲ್ಲಿಗೆ ದ್ವಾರಕೀಶ
ಓ, ದ್ವಾರಕೀಶ ಅಂದ್ರೆ?
ನಾನೇ.
ಹಾ ಹಾಗೆ ಹಾಗೆ, ದ್ವಾರಕಕ್ಕೆ ಈಶ.
ಹೌದು, ದ್ವಾರಕೆಯಲ್ಲಿ ದಾರುಕಿ ಇದ್ದ ಕಾರಣ ನಾ ದ್ವಾರಕೀಶ.
ಹಾಗೆ ಹಾಗೆ. ಹಾ ಹಾ.
ಹಾ ಸ್ವಾಮಿ, ಈಗ ಒಂದು ಒಳ್ಳೆ ಜವಾಬ್ದಾರಿ ಸಿಕ್ಕಿದೆ ನನಗೆ, ಸಂಧಾನ ಮಾಡಿಕೊಂಡು ಬರಬೇಕು ಎನ್ನುವ ಹಾಗೆ.
ಓ ಏನು? ಆ ದಾರುಕ ಸಂಧಾನ.
ದಾರುಕ ಸಂಧಾನ ವಿಫಲ ಆಗ್ಲಿಕ್ಕಿಲ್ವೇ ಇಲ್ಲ.
ಹಾ ಹಾ ಹಾ
ನಾ ಹೋದ್ಮೇಲೆ ಅದು ಸಫಲತೆ ಕಾಣಲೇಬೇಕು.
ಹೌದಪ್ಪ.
ಅದಕ್ಕಾಗಿ ಹೋಗಬೇಕು ಅಂತಾದ್ರೆ ಸುಮ್ಮನೆ ಹೋಗುವುದಲ್ಲ.
ಹ್ಮ್ ಮತ್ತೆ
ಈಗ ನಾವು ಹೋದದ್ದು ಎಲ್ರಿಗೂ ಗೊತ್ತಾಗ್ಬೇಕು.
ಏನ್ ಮಾಡ್ತೀರಿ? ಡಂಗುರ ಸಾರ್ತೀರಾ ಹೇಗೆ?
ನಾವು ಮೊದ್ಲೇ
ಡಂಗುರ ಸಾರ್ತೀರಾ?
ಡಂಗೂರ ಸಾರುವುದಲ್ಲ, ಹೇಗೂ ನಮ್ಮದೇ ಆಗಿರುವಂತಹ ರಥ ಉಂಟಲ್ವಾ, ರಥದಲ್ಲಿ ಮೊದಲು ಕೃಷ್ಣ ಏನು ಕೂರಿಸ್ಕೊಂಡು ಹೋಗ್ತಾ ಇದ್ದೆ, ಈಗ ಹಾಗಲ್ಲ.
ಮತ್ತೆ ಹಾ ಹಾ. ಮತ್ತೆ
ಈಗ ನಾನೇ ಕೂತ್ಕೊಂಡು ನಾನೇ ರಥ ಬಿಡುದು.
ಅದೇ ಹೇಗದು?
ಮೇಲೆ ಒಂದು ಆಸನ ಇರುವುದಿಲ್ವಾ, ಅದ್ರಲ್ಲಿ ನಾನು ಕೂತ್ಕೊಂಡು ಕಾಲು ಮುಂದೆ ಹಾಕಿ ಬಿಟ್ರೆ ಅದು ಹೋಗ್ತಾ ಇರ್ತದೆ.
ಹೌದಪ್ಪ. ಹಾ. ಹೌದಾ?
ಹೌದೌದು.
ಹಾ.
ಈಗ ನಾನು ಮೊದಲು ರಾಜಮಾರ್ಗದಲ್ಲೆಲ್ಲ ತಿರುಗ್ತಾ ಇದ್ದದ್ದು.
ಮತ್ತೆ
ಇನ್ನು ಈ ದ್ವಾರಕೆಯಲ್ಲಿ ಎಷ್ಟೆಲ್ಲ ಒಳಮಾರ್ಗ ಉಂಟು, ಓಣಿ ಅದು ಯಾವುದು ಬಿಡುವುದಿಲ್ಲ, ಅದು ಅದೆಲ್ಲ ಸೇರಿಸಿಯೇ ಹೋಗ್ತೇನೆ.
ಹಾ. ಎಲ್ಲರೂ ನೋಡ್ಲಿ ಅಂತ. ಓ ಹಾಗೆ.
ಯಾಕೆ?
ಹಾ.
ದ್ವಾರಕೆ ಏನೋ ಒಂದು ಸಾಧನೆ ಮಾಡ್ತಾ ಇದ್ದಾನೆ, ಎಲ್ಲಿಗೋ ಹೋಗ್ತಾ ಇದ್ದಾನೆ ಎನ್ನುವ ಹಾಗೆ.
ಓ ಹೋ ಹೋ.
ಹೋಗ್ಬೇಕಲ್ವಾ?
ಹಾ.
ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿಕೊಡ್ಬೇಕು.
ಹಾ. ಹಾ, ನಿಮಗೆ ದಾರಿ ಬೇಕಲ್ಲ, ದಾರಿ ಮಾಡಿ ಕೊಡುವ, ನೀವೇ ಮಾಡಿಕೊಡಿ.
ಯಾವ್ದು ದಾರಿ ಮಾಡಿಕೊಡ್ಬೇಕು ಅಂತಂದ್ರೆ ನೀವು ಎತ್ಕೊಂಡು ಆಚೆ ಹೋಗ್ಬೇಕು, ರಥ ಹೋಗ್ಬೇಕಲ್ವಾ?
ದಾರಿ ಮಾಡಿ ಕೊಡುವ. ಹೌದಪ್ಪ.
ಅದಕ್ಕಿಂತ ಮನಸ್ಸು ಬೇಕು.
ಹಾ.
ರಥವೇರಿ ಬಂದ ಸಾರಥಿ ಮುದದಿಂದ, ರಥವೇರಿ ಬಂದ ಸಾರಥಿ ಮುದದಿಂದ, ರಥವೇರಿ ಬಂದ ಸಾರಥಿ ಮುದದಿಂದ, ಅತಿ ವೇಗದಿಂದ ಅತಿ ವೇಗದಿಂದ ಕಾಮ್ಯಕವನಕ್ಕೆ ಐತಂದ.
ಏನೋ ಹೊರಗಡೆ ಶಬ್ದ ಕೇಳಿದಾಗ ಉಂಟು.
ಏನು ಶಬ್ದ?
ಕಾಡಲ್ವಾ, ಏನೋ ಪ್ರಾಣಿ ಹಿಡಿಲಿಕ್ಕೋ ಹಕ್ಕಿ ಹಿಡಿಲಿಕ್ಕೋ ಬಂದಿರಬೇಕು.
ಹಾ. ಹೌದಾ?
ಕಾಮ್ಯಕವನ ಇದೆ ಅಲ್ವಾ?
ಹೌದಪ್ಪ.
ಕಾಮ್ಯಕವನದಲ್ಲಿ ಪಾಂಡವರಿದ್ದಾರೆ ಎನ್ನುವಾಗ ಸರಿ ಗೊತ್ತಾಗ್ತದೆ.
ಯಾಕೆ?
ಒಂದು ಗಿಡ ಮರ ಕಾಣುವುದಿಲ್ಲ.
ಏನಾಯ್ತು?
ಅವರೇ ಆ ಕಡೆ ಈ ಕಡೆ, ಅದರಲ್ಲಿ ಒಬ್ಬ ಮತ್ತೊಬ್ಬ ಇದ್ನಲ್ವ ಭೀಮ, ಅವ ಕಾಲಿಟ್ಟರೆ ಸಾಕಾಗ್ತದೆ.
ಹಾ. ಹಾ.
ಅವ ಒಂದು ಮರಕ್ಕೆ ಕಾಲಿಟ್ಟರೆ ಸಾಧಾರಣ ಹತ್ತು ಹದಿನೈದು ಮರ ಬೀಳ್ತದೆ.
ಹೌದಾ?
ಪಾಪ ನಮ್ಮ ಕಡೆಯಲ್ಲೆಲ್ಲ ಇದ್ದಾರೆ.
ಹಾ.
ನೂರ ಹದಿನಾಲ್ಕು ವರ್ಷ ಆಗಿ ಅವರು ಸಾಧನೆ ಮಾಡಲಿಕ್ಕೆ ಮರವನ್ನೇ ನಟ್ಟು ಇಡೀ ವಿಶ್ವಕ್ಕೆ ತಾನೇನೆನ್ನುವ ಹಾಗೆ ತೋರಿಸಿದವರು ಇದ್ದಾರೆ.
ಹಾ. ಹೌದಪ್ಪ.
ಅವ್ರನ್ನ ಹಾಳು ಮಾಡ್ಲಿಕ್ಕೆ ಈ ಪಾಪಿ ಮಕ್ಕಳು ಸಾಕು.
ಹಾ.
ಯಾರೋ ನಮ್ಮನ್ನೇ ನೋಡ್ಲಿಕ್ಕೆ ಬಂದಾಗ ಉಂಟು.
ಹಾ,
ಬಂದದ್ದು ನಮ್ಮನೆಗಲ್ವಾ, ಮಾತಾಡಿಸ್ತೇನೆ.
ಹಾ. ಹಾ.
ನಮ್ಗೆ ಸಮಯ ವ್ಯರ್ಥ ಮಾಡಿ ನಮ್ಗೆ ಗೊತ್ತಿಲ್ಲ.
ಹಾ.
ಓ, ಎಲ್ಲಿ ಜನವೇ ಕಾಣುವುದಿಲ್ಲ.
ಏನ್ ಹಿಂದೆ ಹರಕೆ ಉಂಟ ನಿನ್ನದು?
ಇಲ್ಲಿಗೆ ಅಂತ ಕೈ ಹಾಕುದು, ಇಲ್ಲಿಗೆ ಕೈ ಹಾಕಿದ್ರೆ ಹೇಳುದು ಇದು ನನ್ನದು.
ಹರಕೆ ಉಂಟ ನಿನ್ನದು? ಇಲ್ಲಿಗೆ ಕೈ ಹಾಕು. ಆ ನಿನ್ನದಕ್ಕೆ ಕೈ ಹಾಕುವುದು ನಾನು.
ಇಲ್ಲಿ ಶುಭ್ರವಾದದ್ದುಂಟು, ಮತ್ತೆ ಇಲ್ಲಿ ನೀವು ನೀ ಮಾಡಿಕೊಡ್ತೀಯಾ?
ನಮ್ದು ಕೈ ಏನು ಅಶುಭ್ರ ಅಲ್ವಾ?
ಈಗ ನಾವು ಮೊದಲು ಹಾಕೊಂಡು ಬಂದಾಗಿ ಮಾಡಿಕೊಡ್ತೀನಿ. ಮಾಡಿಕೊಡ್ಲಿಕ್ಕೆ ಮಾಡಿಕೊಡ್ಲಿಕ್ಕೆ ನಿನ್ನ ಹತ್ರ ವ್ಯವಸ್ಥೆ ಉಂಟಾ?
ಏನ್ ಏನಾಯ್ತು ಅದಕ್ಕೆ? ಏನ್ ತೊಂದರೆ ಆಯ್ತು?
ತೊಂದರೆ ಅಲ್ಲ, ಮುಟ್ಟಿದ್ಯಲ್ಲ.
ನೀನನ ದಾರುಕ.
ಎಂತ ನಿನ್ನ ಮೂಗು ಹೊಳ್ಳೆಯಿಂದ ಹೊರಬಿದ್ದವನ ನಾನು. ದಾರುಕ ಸ್ವಲ್ಪ ಗಂಭೀರದಲ್ಲ ಹೇಳು, ದಾರುಕನವರೇ ಅಂತ ಹೇಳು,
ಹಾ ಓ, ಮರ್ಯಾದೆ ಕೊಡಬೇಕು.
ಮರ್ಯಾದೆ ಕೊಡ್ಬೇಕು.
ದಾರುಕನವರೇ,
ಹಾ ಏನ ಭೀಮ
ಶ್ರೀಕೃಷ್ಣನ ಗಾಡಿ ಹೊಡೆಯುವವನೇ.
ಎಷ್ಟ ಎಷ್ಟಾದ್ರೂ ಯೋಗ್ಯ ಹೊತ್ಕೊಂಡೆ ಗಾಡಿ ಹೊಡೆಯೋನೆ ನಾನು
ಒಪ್ಕೊಂಡೆ ಅಲ್ವಾ? ಸರಿ, ಅಲ್ಲಿ ಬಂದದ್ದು ಯಾಕಂತ ಗೊತ್ತಾಗ್ಲಿಲ್ಲ.
ಬಂದದ್ದು.
ಹಾ
ಆ, ಇದು ಏನೇ ಯಾರು ಪಾಂಡವರೆಲ್ಲ ಎಲ್ಲಿರೋದಲ್ವ?
ಹೌದು, ನೋಡಿದ್ರೆ ಗೊತ್ತಾಗೋದಿಲ್ವಾ?
ಹಾ, ನೀನು ಹಾ ಗೊತ್ತಾಗ್ತಿದ್ದ ಕೇಳುದಲ್ಲ ಮಾರಾಯ.
ನೋಡಿದ್ರೆ ಗೊತ್ತಾಗೋದಿಲ್ವಾ? ಎರಡನೇ ಪಾಂಡವ ಭೀಮಸೇನ ನಾನೇ.
ಮೊದ್ಲು ಮೊದ್ಲೊಂದಿಷ್ಟು ಜನ ಪಾಂಡವರು ಐದು ಜನ ಇದ್ರಲ್ಲ, ಅವರೆಲ್ಲರು
ಐದು ಜನ ಇದ್ದಾರೆ, ಒಳಗಡೆ ಇದ್ದಾರೆ.
ಐದು ಜನ ಒಳಗಡೆ ಇದ್ರ, ಐದರಿಂದ ಹೊರಬಿದ್ದವನೇ ನೀನು.
ಹೌದೌದು. ಏ, ಅವರು ವಿಶ್ರಾಂತಿ ಪಡೆಯುತ್ತಿದ್ದಾರೆ.
ಓ, ನೀ ಆರನೇವ?
ಶಬ್ ಶಬ್ ಏನೋ ಶಬ್ದ, ಅಯ್ಯ ಅಲ್ವಾ, ಅವ್ರು ನಾಲ್ಕು ಜನ ವಿಶ್ರಾಂತಿ ಪಡೆಯುತ್ತಾ ಇದ್ದಾರೆ.
ಲೆಕ್ಕ ತಪ್ಪಿ ಆಯ್ತಾ ನಿಂಗೆ?
ಏನೋ ಶಬ್ದ ಯಾರಿಗೆ? ಯಾಕೆ ಐದಂತಲ್ಲ, ಅವರು ಒಳಗಿದ್ದಾರೆ ಅಂತ ಹೇಳಿದ್ರು.
ಅಲ್ಲ, ಮತ್ತೆ ಐದು ಅಂತ ಹೇಳ್ತಿಲ್ಲ.
ಹಾ ಹಾ, ನೀನು ಶಬ್ದ ಕೇಳಿದ್ದು ಇಲ್ಲಿ ಬಂದೆ ನಾನು.
ಹಾಗೆ ಹಾಗೆ ಹಾ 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 ನೀನು ಹೌದಾ?
ಹಾ,
ನೀ ಯಾರು?
ಕಿವಿ ಕೇಳುದಿಲ್ಲ ನಿನಗೆ? ಕಿವಿ ಕೇಳುದಿಲ್ವ?
ಇಲ್ಲ, ನಾನಂದ್ರೆ ನೀ ಹೇಳಿದ ಪೂರ್ಣ ವಾಕ್ಯ ನಾನು ಅರ್ಥ ಮಾಡ್ಕೊಳ್ಳುದಿಲ್ಲ.
ನಾನೇ ಭೀಮಸೇನ.
ಭೀಮ ಅಂದೆ.
ಏನು?
ಭೀಮ ಬೇರೆ ಯಾವ ಹೆಸರಿಲ್ವ ಮಾರ್ರೆ ನಿನಗೆ? ಭೀಮನೇ ಅಲ್ಲ, ಭೀಮ ನಾನು ನೋಡಿದ್ದೆ. ಭೀಮ ಹೀಗಿದ್ದವ, ನೀ ಭೀಮ ಅಲ್ಲ,
ಆ, ನಿನ್ನ ಕಣ್ಣು ಸರಿ ಇಲ್ಲ. ಏನಾಗ್ಬೇಕು ನಿನಗೆ?
ಭೀಮ ಹೌದಾ ನೀನು? ನಿನ್ ಪರಿಸ್ಥಿತಿ ಈಗ ಯಾಕಾದದ್ದು ಬಾರೆ?
ಏನಾಯ್ತು?
ಹಾ, ಮೊದಲು ನಾಡಿನಲ್ಲಿ ಇದ್ದದ್ದಲ್ವಾ, ಸರಿ ತಿನ್ಲಿಕ್ಕೆ ಸಿಕ್ತು, ಅದಕ್ಕಾಗಿ ಹಾಗಿದ್ದೆ.
ಹ್ಮ್ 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 ಹಾ ಹಾ, ಗಡ್ಡೆ ಮೆಣಸು ತಿಂತ ಇದ್ದೇವೆ.
ಈಗ ಗಾಡಿ ಬಂದದ್ದಲ್ವಾ, ಬರೇ ಸೊಪ್ಪು ಹರ್ಕೊಂಡು ತಿನ್ಬೇಕಷ್ಟೇ ನೀನು. ಗಿಡ್ಡೆ ಗೆಣಸು ಒಳ್ಳೆ ಉಂಟಾ?
ಹಾ ಹಾ,
ಹಾ, ನಾನು ಬಂದದ್ದ, ನಾನೊಂದು ಕೊಟ್ಟು ಹೋಗುವಂತ ಬಂದದ್ದು.
ಯಾಕೆ? ಯಾರಿಗೆ ಆಗ್ತದ?
ಇಲ್ಲಿದ್ದವ್ರಿಗೆ ನೀವು ತಕ್ಕೊಳ್ತೀರಂತಂದ್ರೆ ನಾ ಕೊಟ್ಟು ಹೋಗ್ತೀನಿ.
ಬಾ ಬರ ಬುಡ, ಕೊಡ್ತೇನಂತ ಹೇಳಿದಾರ.
ಎಂತದ್ದು ಕೊಡುವುದು? ಪೆಟ್ಟಲ್ಲೋ ಮರೆ, ನಿಂಗೆ ಯಾರು ಪೆಟ್ಟು ಹೊಡುವುದು? ನಾನು ನಾಲ್ಕು ಮಂದಿ ಕರ್ಕೊಂಡು ಬಂದು, ನನ್ನ ಕೆಲಸದವ್ರನ್ನೇ ಕರ್ಕೊಂಡು ಬರ್ತೇನೆ ನಿಂಗೆ ಹೊಡಿಲಿಕ್ಕೆ.
ಹೌದಾ? ನಿನ್ನ ನಿನ್ನ ಆಗೋದಿಲ್ಲ ಅಂತ.
ಅದ್ ಅದಲ್ವಾ, ನಮ್ಗೆ ಪೆಟ್ಟು ಕೊಡ್ಲಿಕ್ಕೆ ಬಂದದಲ್ಲ ನಾನು.
ಹಾ, ಮತ್ತೆ ಕೊಡ್ತೇನಂತ ಹೇಳಿದ್ಯಲ್ಲ.
ಇಲ್ಲಿ ನಿಮ್ ನಿಮ್ಮಲ್ಲಿ ನಾಲ್ಕು ಅಕ್ಷರ ಬರುವವರು ಯಾರಿದ್ದಾರೆ ಇಲ್ಲಿ?
ನಾಲ್ಕು ಅಕ್ಷರ ಯಾರು ಇಲ್ಲ.
ಹೌದು. ಓ, ಅಂತಹ ನಿರುಕ್ಷರ ಕುಕ್ಷಿಗ
ಏ,
ಓದ್ಲಿಕ್ಕೆ ಬರುವುದಿಲ್ಲ.
ಸಂಪೂರ್ಣ ವಿದ್ಯೆ ಬಲ್ಲವರೇ ಇದ್ದದ್ದು.
ಹಾ ಹಾ, ಅರವತ್ತೈದು ವಿದ್ಯೆ ಗೊತ್ತು, ಅರವತ್ನಾಲ್ಕು ಮಾತ್ರ ಇರುವುದು ಮಾರಾಯ.
ಹಾ, ಎಲ್ಲ ಗೊತ್ತುಂಟು. ನಾಲ್ಕೇ ನಿನಗೆ ಗೊತ್ತಿಲ್ಲ ಅಷ್ಟೇ.
ನಂಗೆ ಗೊತ್ತಿದ್ದಕ್ಕೆ ಅರವತ್ನಾಲ್ಕು ಅಂತ ಸರಿ ಮಾಡ್ತದೆ.
ಹಾ ಹಾ
ಆಯ್ತು, ಇದು ಲೇಖನ. ಇದು ಇದರಲ್ಲಿ ಅಕ್ಷರ ಉಂಟು, ಆಯ್ತಾ? ಮುಖ್ಯವಾಗಿ ಇದರಲ್ಲಿ ಅಕ್ಷರ ಉಂಟು.
ಹಾ ಹಾ, ಅಕ್ಷರ
ಹ್ಮ್ ಅದನ್ನ ಅದನ್ನ ನೀ ಕಣ್ಣು ಬಿಟ್ಟು ಓದ್ಬೇಕು.
ಇಲ್ಲದಿದ್ರೆ
ಕಣ್ಣು ಬಿಟ್ಟು ಕಣ್ಣಲ್ಲಿ ಓದ್ಲಿಕ್ಕೆ ಆಗುದಿಲ್ಲ, ಬಾಯಲ್ಲಿ ಓದ್ಬೇಕು, ಆಯ್ತಾ?
ಹಾ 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 ಹ್ಮ್ ಹಾ ಹಾ
ಬಾಯಲ್ಲಿ ಓದಿದ ಮೇಲೆ ತಲೆಗೆ ಕೆಲಸ ಕೊಡು. ಹ್ಮ್ ತಲೆಗೆ ಕೆಲಸ ಕೊಟ್ಟ ಮೇಲೆ ವಿಷಯ ಏನಂತ ಅರ್ಥ ಆಯ್ತು.
ಹ್ಮ್ ಹಾ ಹಾ
ತಕ ಮಾರೆ, ತಗ ಹೋದ.
ಸರಿ ಹಿಡ್ಕಳ.
ಸಾಮವ ಸಂಗ್ರಾಮವ ಸಾಮವ ಸಾಮವ ಸಂಗ್ರಾಮವ ಮುಂದೇನು ಬೇಳು ರಾಯ, ಮುಂದೇನು ಪೇಳು ರಾಯ, ಭೀಮ ಕಾರಣದ ಕೇಳಿ ಬೇಗ ನೀ ಬೇಡಯ್ಯೋ. ಸಾಮವ
ಓದು ಅಂತ ಹೇಳಿದಾಗ ಹಿಡ್ಕೊಂಡು ಓದ್ಲಿಕ್ಕೆ ಪ್ರಾರಂಭ ಮಾಡಿದ. ಓದಿ ಮುಗಿದಾದ ಮೇಲೆ ಮತ್ತೆಂತ ಪ್ರತಿಕ್ರಿಯೆ ಇಲ್ಲ. ಸಾಮ ಸಂಗ್ರಾಮ ಮುಂದೇನು ಹೇಳು ಧರ್ಮರಾಯ. ನೀ ಅಲ್ಲ ಧರ್ಮರಾಯ ಅಂತ ಹೇಳಿದ ಯಾಕೆ ಗೊತ್ತುಂಟ? ನಿಮ್ಮಲ್ಲಿ ಹಿರಿಯವ ಧರ್ಮರಾಯ, ಅವನಿಗೆ ವಿಷಯ ಹೇಳಬೇಕು. ಅವನಿಗೂ ಜೊತೆಯಲ್ಲಿ ನಿಮ್ಗೆ ಸೇರಿಸಿ ಹೇಳಿ ಸಾಮವ ಸಂಗ್ರಾಮ ಎನ್ನುವ ಹಾಗೆ ಈಗಲೇ ಹೇಳಲೇಬೇಕು. ಯಾಕೆ ಗೊತ್ತುಂಟ? ವೈರಿ ಯಾರದ್ದು ವೈರಿ? ನಿಮ್ಗೆ ಕೃಷ್ಣ ಏನಾಗ್ಬೇಕು?
ಏನಾಗ್ಬೇಕು ನಿನಗೆ ಗೊತ್ತಿಲ್ವಾ?
ನಮ್ಗೆ ಗೊತ್ತಿಲ್ಲ.
ನಾವು ನಂಬಿದ ದೇವರು, ಆ ಸ್ವಾಮಿ ದೇವರು.
ದೇವ ಬರೇ ದೇವ ಅಲ್ಲ, ಸ್ವಾಮಿ. ನೀವು
ಸ್ವಾಮಿ ದ್ರೋಹಿಗಳು ಸ್ವಾಮಿ ದ್ರೋಹಿಗಳು ಮಳ್ಳ ನಮ್ಮೊಳೇಕು ನ್ಯಾಯ, ನಮ್ಮೊಳೇಕು ನ್ಯಾಯ. ಸ್ವಾಮಿ ದ್ರೋಹಿ ಕಡೆಗೆ ಮಾನ ಕಳೆದುದೆಂದೆ ಕಾಯೋ.
ಪಾಪಿ ಮಕ್ಕಳ, ನಿಮ್ಮನ್ನ ಕಾಯುವುದಕ್ಕಾಗಿ ಕೃಷ್ಣ ದೇವರಿರುವುದು, ಅವರಿಗೆ ಸ್ವಾಮಿ ದ್ರೋಹದ ಕಾರ್ಯ ಮಾಡ್ತಾ ಇದ್ದೀರಾ. ಆ ಗಯಗಂಧರ್ವ ಅವ ಬಂದ ಅವನಿಗೆ ರಕ್ಷಣೆ ಕೊಟ್ಕೊಂಡಿದ್ದೀರಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೇನೆ, ಅವನನ್ನು ಬಿಟ್ಟು ಕೊಟ್ರೆ ಲೇಸು, ಇಲ್ಲಂತಾದ್ರೆ ಕುರಿ ಕುರಿ ಮಾಡ್ತೇನೆ.
ಓಲೆಯ ತಂದೆಯ ಓಲೆಯ ಕೋಲೆಗೆ, ಓಲೆಯ ತಂದೆಯ ಓಲೆಯ ದಾರೆಗೆ ಊರ ಮಾತುಗಳೇಕೋ, ಊರ ಮಾತುಗಳೇಕೋ. ಮೂಲದಾದುಗಳೆಂಬುದು ಅದೇ ನಮ್ಮ ಟೀಕೋ, ಊರ ಮಾತುಗಳೇಕೋ.
ಏನ್ ಹೇಳಿದಿ?
ಹಾ, ಎಂತದು?
ಸ್ವಾಮಿದ್ರೋಹಿ ಕೆಲಸ ಮಾಡಿದ್ದೇವೆ.
ಹಾ,
ನಿನ್ ಕೆಲಸ ಇದು, ನಿನ್ನ ಕೆಲಸ ಏನು?
ಎಂತ? ನನ್ನ ಕೆಲಸ ನಿಂಗೆ ಎಂತಕ್ಕೆ? ನಾ ಎಂತ ಕೆಲಸ ಬೇಕಾದ್ರು.
ನೀನಿಲ್ಲಿ ಯಾಕೆ ಬಂದದ್ದು?
ಈಗ ನಾನು ಅದೇ ಲೇಖನ ಕೊಟ್ಟೋಗ್ಲಿಕ್ಕೆ ಬಂದದ್ದು.
ಹೌದು, ಈ ಎಮ್ಮೆ ಕರೆಯುವವನಿಗೆ ಎಮ್ಮೆ ಕ್ರಯ ಬೇಕಾ?
ಹಾ ಹಾ ಎಮ್ಮೆ ಕರೆಯವನಿಗೆ ಅಲ್ಲ, ಅವ ಅದನ್ನ ತಕ್ಕೊಂಡೋಗಿ ಕರೆಯುವುದಾದ್ರೆ ಎಮ್ಮೆ ಕ್ರಯ ಬೇಕಾಗ್ತದೆ.
ಆ ಎಮ್ಮೆ ಕರೆಯುವವನಿಗೆ, ಹಾಲು ಪಡಲಿಕ್ಕೆ ಬಂದವನಿಗೆ ಎಮ್ಮೆ ಕ್ರಯ ಬೇಕಾ?
ಹಾ ಹಾ ಇಲ್ಲ, ಹಾಲಿನ ಕ್ರಯ ಬೇಕು, ಹಾಲಿನ ಕ್ರಯ ಬೇಕು.
ಹಾ, ಎಮ್ಮೆ ಕ್ರಯ ಕೇಳ್ತಾರಂದ್ರೆ ಅಧಿಕ ಪ್ರಸಂಗ ಅಂತ ಆಗ್ತದೆ.
ಹೌದು ಹೌದೌದು.
ನೀನ್ ಮಾಡಿದ್ದದನ್ನೇ ಈಗ ಓಲೆ ತಂದು ಕೊಟ್ಟ ಕೊಟ್ಟು ಹೋಗೋದು ಬಿಟ್ಟು ಅಧಿಕ ಪ್ರಸಂಗ ಮಾಡ್ತಿದ್ಯಲ್ಲ.
ಅದು ನಾನೆಂತ ಮಾಡಿದೆ ಈಗ? ಹಾ ಎಂತ ಅಧಿಕ ಪ್ರಸಂಗ
ಕೊಟ್ಟ ಭೀಮನ ಗುಟ್ಟು ನೆಟ್ಟು ಭೀಮನ ಗುಟ್ಟು ಪಾತನ ಕಟ್ಟು ಬೇನಂದ ಪಾತನ ಗುಟ್ಟು ಗಯ ಬಂದು ರಥ ಹಿಡಿದು ರಾಯನ ಕಟ್ಟಿ ಇಳಿದು ಗುಟ್ಟು ಭೀಮನ.
ಪಾಪಿ ಮಕ್ಕಳ, ನಿಮಗೂ ಕೊಟ್ಟು ಸಲಿಗೆ ಹೆಚ್ಚಾಯ್ತು. ಅಲ್ಲದೆ ಹೋದ್ರೆ ದೇವರಿಗೆ ಸಲ್ಲಬೇಕಾಗಿರುವಂತಹದ್ದು ನೀವು ಉಚಿತವಾದ ಕೆಲಸವನ್ನೇ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಹೊರತಾಗಿ ಅವನಿಗೆ ರಕ್ಷಣೆಯನ್ನು ಕೊಟ್ಕೊಂಡು ಇದು ಅಧಿಕ ಪ್ರಸಂಗ ಮಾತಾಡ್ತೀರಿ ಅಂತಾದ್ರೆ ಸುಮ್ಮನೆ ಬಿಡುವುದಿಲ್ಲ.
ಹ್ಮ್ ಹ್ಮ್ ಏನ್ ಮಾಡ್ತಿ?
ಬಂದವ ದಾರುಕ ದ್ವಾರಕೀಶ್.
ಹಾ, ಗಾಡಿ ಹೊಡೆಯೋ
ಗಾಡಿ ಹೊಡ, ನಿನ್ ಗಾಡಿ ಹೊಡೆಯೋ ಅಲ್ಲಣ್ಣ, ದೇವ್ರ ಗಾಡಿ ಹೊಡೆಯೋ.
ಮತ್ತೆ ಹ್ಮ್ ಕೆಲಸ ಅದೇ ಅಲ್ವಾ?
ನಿನ್ ಗಾಡಿ ಹೊಡೆಯುವುದು, ನಿನ್ ನಿನ್ ಗಾಡಿ ಹೊಡೆಯುವುದಾದ್ರೆ ಎಷ್ಟು ಚಕ್ರತ್ತದ ಬದಲು ಮಾಡ್ಬೇಕು ಮಾರ್ರೆ.
ಯಾರಕ್ಕಾದ್ರೂ ಕೆಲಸ ಅದೇ ಅಲ್ವಾ? ಹಾ, ಕೇಳಲಿಕ್ಕಾಗುದಿಲ್ಲ.
ಚಕ್ರವೇ ಬೇಡ.
ಅದಕ್ಕೆ ನೀನ್ ಜನ ಅಲ್ಲ, ನಿನ್ನ ಕೆಲಸ ಇಲ್ಲಿ ಅಲ್ಲಿ.
ಹ್ಮ್ ಅಲ್ಲಿ ಹೌದು, ನಿನ್ ಕೆಲಸ ಮಾಡ್ಲಿಕ್ಕೆಲ್ಲ ಜನ ಅಲ್ಲ.
ಹಾ ಹಾ ಹಾ, ಏ ಏನು?
ಏ ಏ ಭೀಮ, ನಿನಗೆ ಹೇಳ್ತಿದ್ದೇನೆ ಈಗ, ಪಾರ್ಥನನ್ನು ಕುಟ್ಟುತ್ತಾನೆ, ಗಯನನ್ನು ಕಟ್ಟಿ ಎಳ್ಕೊಂಡು ಹೋಗ್ತಾ ಇದ್ದ.
ಹಾ, ಕುಟ್ಟುತ್ತೀಯ ಕುಟ್ಟುತ್ತೀಯ?
ಕುಟ್ತಾನೆ.
ನಾವು ಗಯನನ್ನು ಬಿಟ್ಟು ಕೊಡುವುದಿಲ್ಲ ಎನ್ನುವಾಗೆ ಮೊದಲೇ ತಿಳಿಸಿದ್ದೇವೆ.
ಹಾ
ಈಗ ನೀನ್ ಬಂದಾಕ್ಷಣ ಬಿಟ್ಟು ಕೊಡುವುದಿಲ್ಲ. ಏನ್ ಹೇಳಿದಿ?
ಹಾ ಕುಟ್ತಾನೆ.
ಕುಟ್ಟುತ್ತೀಯ? ಕುಟ್ಟು ಕುಟ್ಟುವುದಕ್ಕೆ ಒಂದು ಲೆಕ್ಕಾಚಾರ ಬೇಕು.
ಹ್ಮ್ ನಿನ್ಗೆ ಎಷ್ಟು ತಕ್ಕೊಳ್ಳಿಕ್ಕಾಗ್ತದ?
ಎಷ್ಟು ಕುಟ್ತಿ? ನೀನು ಎಷ್ಟು ಕುಟ್ಟಿದ್ರು ತಕ್ಕೊಂಡೇನು.
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಹಾ ಹಾ, ಎಷ್ಟು ಕುಟ್ಟಿದ್ವು ನೀನು?
ಹ್ಮ್ ನಂದೊಂದು ಸಾಕು.
ಎಷ್ಟು ಕುಟ್ತಿ? ಒಂದು.
ನನ್ನ ನನ್ನ ಈ ಹೆಬ್ಬೆರಳಿಂದ ನಾನು.